ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋಗೆ ಮಾಸ್ತಿಗುಡಿ ಆಡಿಯಲ್ಲಿ ಕೂಡ ಒಂದು ಕೋಟಿ ನಲವತ್ತು ಲಕ್ಷ ವೆಚ್ಚದಲ್ಲಿ ಎರಡು ಕಿಲೋಮೀಟ್ರು ಆಡಿ ಒಳಗಡೆ ಗುದ್ಲಿ ಪೂಜೆನ ನಾನು ಮಾಡಿರ್ತಕ್ಕಂಥದ್ದು. ಅದಾದ ನಂತರ ಆ, ದೇವಸ್ಥಾನ ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಇತ್ತು. ಅದಾದ ನಂತರ ಆ, ಸಭೆಗಳಿತ್ತು. ಎಲ್ಲವನ್ನು ಕೂಡ ನಾನು ಕಳೆದ ಒಂದೂವರೆ ತಿಂಗಳು, ಎರಡು ತಿಂಗಳಿಂದನೂ ಕೂಡ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾ ಇದೆ. ಆ, ವಿಶೇಷವಾಗಿ ನಾವೊಂದು ನಾಲ್ಕು ಆ, ಜನ ಆ, ಹುಲಿ ದಾಳಿಯಿಂದ ಒಬ್ಬರು ಬಡಗ್ಲಪುರದವ್ರಿಗೆ ಕಣ್ಣು ಮೊನ್ನೆನೂ ಕೂಡ ಆಸ್ಪತ್ರೆಗೆ ಮತ್ತೆ ಎರಡನೇ ಬಾರಿ ಭೇಟಿ ಮಾಡಿದ್ದೀನಿ. ಅದಾದ ನಂತರ ಆ, ಪ್ರತಿಯೊಂದು ಹುಲಿ ದಾಳಿಯಲ್ಲಿ ಮೃತಪಟ್ಟವರ ಬಗ್ಗೆಯೂ ಕೂಡ ಮೊನ್ನ ನಿನ್ನೆ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ ಹನ್ನೆರಡು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ಕೂಡ ಮೀಟಿಂಗ್ ನಡೆದಿದೆ. ಅಲ್ಲಿ ವಿಶೇಷವಾಗಿ ಎಲ್ಲ ಇಲಾಖೆಯವರು ಕೂಡ ಮುಖ್ಯಮಂತ್ರಿಗಳು ಮೀಟಿಂಗ್ ತೆಗೆದುಕೊಂಡ್ರು. ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಆಮ್, ಆ, ಏನು ಜ್ವಲಂತ ಸಮಸ್ಯೆದ ಬಗ್ಗೆ ನಾನು ಚರ್ಚೆಯನ್ನು ನಾನು ಮಾಡಿದ್ದೀನಿ. ಏ, ಹುಲಿ ದಾಳಿದು ಪ್ರಮುಖವಾಗಿ ರೈಲ್ವೆ ಬ್ಯಾರಿಗೇಟು ಮತ್ತು ಮೆಸ್ ಹಾಕಬೇಕು ಅನ್ನೋದು ಕೂಡ ಪ್ರಮುಖವಾಗಿ ಚರ್ಚೆ ಆಯಿತು. ಮತ್ತು ರಸ್ತೆಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ, ಭವನಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ, ಕುಡಿಯೋ ನೀರು ಯೋಜನೆ ಬಗ್ಗೆ ನಾವು ಚರ್ಚೆಗಳನ್ನ ಮಾಡಿದ್ವಿ. ರೈತರ ಬಗ್ಗೆನೂ ಕೂಡ ವಿಶೇಷವಾಗಿ ಕಾಳಜಿಯನ್ನು ಇಟ್ಕೊಂಡು ಆ, ಇಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಅತಿ ಹೆಚ್ಚು ನಮ್ಮ ತಾಲೂಕಿನಲ್ಲಿ ಇರೋ ಕಾರಣದಿಂದ ಅಲ್ಲಿ ಏನೇನು ಮನೆಗಳ ಬಗ್ಗೆ ಅತಿ ಹೆಚ್ಚು ಮನೆಗಳು ಬೇಕು ಅಂತಲೂ ಕೂಡ ನಾನು ಮನವಿಯನ್ನು ನಾನು ಸಲ್ಲಿಸಿದ್ದೀನಿ. ಇವೆಲ್ಲವನ್ನು ಕೂಡ ನಮ್ಮ ತಾಲೂಕಿನ ಒಂದು ಅಭಿವೃದ್ಧಿ ಕು- ಕುರಿತು ಯಾವುದೇ ಇಲಾಖೆ ಬಂದಂಥ ಸಂದರ್ಭದಲ್ಲಿ ಆ, ಆದ್ಯತೆಯಾಗಿ ನಾವು ಹೆಲ್ತ್ ಆ್ಯಂಡ್ ಎಜುಕೇಷನ್ಗೆ ನಾವು ಆದ್ಯತೆಯನ್ನು ನಾವು ಕೊಟ್ಟಿದ್ದೀವಿ. ಅದರಲ್ಲೂ ಕೂಡ ವಿಶೇಷವಾಗಿ ಇವತ್ತು ಆಶ್ರಮ ಶಾಲೆಗಳಿಗೆ ಅಪ್ಗ್ರೇಡೇಷನ್ಸ್ ಮಾಡಿರ್ತಕ್ಕಂಥ ಸರ್ಕಾರ ಯಾವ ಸರ್ಕಾರನೂ ಕೂಡ ಮಾಡಿಲ್ಲ. ಒಂದರಿಂದ ಆರನೇ ತರಗತಿಯವರು ಮಾಡ್ತಿದ್ರು, ನಂತರ ಶಾಲೆಗಳನ್ನ ಮಕ್ಕಳು ಬಿಟ್ಬಿಡ್ತಿದ್ರು. ಅದನ್ನು ಒನ್ ಟು ಪಿ ವರ್ಗೂ ಕೂಡ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥದ್ದು. ಆರು ತಿಂಗಳು ಟ್ರೈಬಲ್ ಇಲಾಖೆಯಲ್ಲಿ ಫುಡ್ ಕೊಡ್ತಿದ್ರು. ಒಂದು ಈಗ ಒಂದು ವರ್ಷಕ್ಕೆ ಕೊಡಬೇಕು ಅನ್ನೋದು ಕೂಡ ನಾನು ಮುಖ್ಯಮಂತ್ರಿಗಳ ಹತ್ರ ನಾನು ಮನವಿ ಮಾಡಿ ಸರ್ಗೂರಲ್ಲಿ ನನ್ನ ಬ- ಪ್ರಚಾರಕ್ಕೆ ಬಂದ ಸಂದರ್ಭದಲ್ಲಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೆ. ಅದೇ ರೀತಿ ಆರು ತಿಂಗಳು ಫುಡ್ನ ಕಂಟಿನ್ಯೂಟಿ ಮಾಡಿ ಒಂದು ವರ್ಷ ನ್ಯೂಟ್ರಿಯೆಂಟ್ ಫುಡ್ನ ನಮ್ಮ ಬುಡಕಟ್ಟು ಸಮುದಾಯಕ್ಕೆ ಕೊಡ್ತಿರ್ತಕ್ಕಂಥ. ಮೊದಲು ಜೆ ಕೆಗೆ ಮಾತ್ರ ಮನೆ ಕೊಡ್ತಿದ್ರು. ಈಗ ಇಡೀ ಇತಿಹಾಸದಲ್ಲಿ ಎಲ್ಲ ಸಮುದಾಯ ಬುಡಕಟ್ಟು ಸಮುದಾಯಗಳಿಗೆ ಮನೆಗಳು ಕೊಡ್ತಕ್ಕಂಥ ವ್ಯವಸ್ಥೆನ ಇವತ್ತು ಮಾಡ್ಕೊಂಡು ನಾವು ಬರ್ತಾ ಇದೀವಿ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಅದನ್ನೇ ಎರಡು ಅವರ್ ಮೂರು ಅವರ್ ಅದ್ರ ಬಗ್ಗೆನೇ ಚರ್ಚೆ ಆಯಿತು. ಎಲ್ಲ ಸಿ ಮ ಬೆಂಗಳೂರಿಂದ ಅಧಿಕಾರಿಗಳು, ನಮ್ಮ ಜಿಲ್ಲೆಯ ಅಧಿಕಾರಿಗಳು, ಮ ಚಾಮರಾಜನಗರ ಜಿಲ್ಲೆಯ ಅಧಿಕಾರಿಗಳು, ಮೇನ್ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಕೂಡ ಬಂದಿರತಕ್ಕಂಥದ್ದು. ಆ, ಇವತ್ತು ಏನು ಎಂಟು ಹುಲಿ ಸೆರೆ ಹಿಡ್ದಿರೋದು ಕೂಡ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಇನ್ನೂ ಎರಡು ಮೂರು ಹುಲಿ ಆಚೆ ಇರ್ತಕ್ಕಂಥದ್ದನ್ನು ಕೂಡ ಸೆರೆ ಹಿಡಿತಕ್ಕಂಥ ಕೆಲಸವನ್ನು ಇವತ್ತು ಅರಣ್ಯ ಇಲಾಖೆಯವರು ಮಾಡ್ತಿರ್ತಕ್ಕಂಥದ್ದು. ಮತ್ತು ಗಸ್ತು ಜಾಸ್ತಿ ಮಾಡಬೇಕು, ಮತ್ತು ಸಿಬ್ಬಂದಿಗಳನ್ನ ನೇಮಕ ಜಾಸ್ತಿ ಆಗಬೇಕು. ಜೊತೆಗೆ ಆ, ಅವರಿಗೆ ಏ- ಏನೇನು ಜೀಪ್ ಕೊಡಬೇಕು ಅದನ್ನು ಕೊಡಬೇಕು ಅನ್ನೋದು ಕೂಡ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಮುಖಾಂತರ ಯಾ- ಅತಿ ಹೆಚ್ಚು ಸಿಬ್ಬಂದಿಗಳನ್ನ ಪಡ್ಕೊಂಡು ಆನೆಗಳಿರ್ಬೋದು ಮತ್ತು ಹುಲಿಗಳನ್ನ ಇರ್ಬೋದು, ಅದು ತಡೆಗಟ್ಟತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡೋಕ್ಕೆ ತಯಾರು ಮಾಡ್ತಾ ಇದ್ದಾರೆ.